ಹಾಯ್ ಮಾಡು
Friends, welcome back my YouTube channel. Jai Shriram, Radhe Radhe.
ಅಕ್ಕ ನೀನು ಬ್ಯಾಗ್ ಮಾಡಲ್ಲ.
ಇದು ಆನಿವರ್ಸರಿ ಭಾಗ ಟೂ ನೋಡ್ರಿ. ಪ್ಲೀಸ್ ಆ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಹೊಸದಾಗಿ ಯಾರ್ಯಾರು ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ. ಹೊಂಟಿ ನೋಡ್ರಿ ಈಗ ಏನು ದೇವ್ರಿಗೆ ಕರ್ಕೊಂಡು ಹೋಗ್ತೀರಲ್ರಿ?
ಹ್ಮ್
ಯಾವ್ದ್ಯಾರಂದ್ರಿ?
ISKCON temple.
ISKCON temple ಅಂತ್ರಿ, ನಮ್ಮ ಸೊಲಾಪುರಾಗದ. ನಂಗೆ Hare Ram Hare Krishna ಅಂತ ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್
Hare Ram Hare Krishna.
ನನಗೆ ಗೊತ್ತದ ಹರೇ ರಾಮ ಹರೇ ಕೃಷ್ಣ.
ಹೊಂಟಿದ್ದು.
ಕಲಿ ಅಜ್ಜಿ ಕರ್ಕೊಂಡು ಹೋಗ್ತಾರ ನಮಗ.
ಹಾ, ನೀವು ಅಲ್ಲೆಲ್ಲಾರು ಪಪ್ಪ ಈ ಕಡೆ ಕರ್ಕೊಂಡ್ ಹೊಂಟ್ರ?
ಈ ಕಡೆ.
ಐಕ್ ಹೊಂಟಿ ನೋಡ್ರಿ ಫ್ರೆಂಡ್ಸ ಕ್ರೋಜರ್ನಾಗ.
ಹಾಯ್ ಫ್ರೆಂಡ್ಸ್, ಜೈ ಶ್ರೀರಾಮ್, ರಾಧೆ ರಾಧೆ.
ಅಲ್ಲಿ ಗುಡಿ ಎಲ್ಲ ತೋರಿಸ್ತೇವ್ರಿ, ಗುಡಿ ತೋರಿಸ್ತೀನಿ ಮುಂದೆ ಹೋಗಿ.
Hare Krishna
friends, ಬಂದೆ ನೋಡ್ರಿ ಇಲ್ಲಿ ಗುಡಿ ಬಲಿ. ಒಳಗೆ ವಿಡಿಯೋ ಮಾಡ್ಕೊಡ್ತಾರೆ ಎಲ್ಲ ಗೊತ್ತಿಲ್ರಿ, ಫಸ್ಟ್ ಟೈಮ್ ಬಂದೀನ್ರಿ ನಾನು. ಸೊ ವಿಡಿಯೋ ಮಾಡಿದ್ರ ಅಂದ್ರ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಇಲ್ಲಿ ಕಾಣಿಸಕತ್ತ ನೋಡ್ರಿ ಹೊರಗಿಂದು Hare Krishna temple ಅಂತ್ರಿ, ಇಸ್ಕಾನ್ ಟೆಂಪಲ್ ಅಂತಾರನ್ರಿ ಇದಕ್ಕೆ.
Hare Krishna temple. ಹ್ಮ್.
ಹಾ, ಹರೇ ಕೃಷ್ಣ ಟೆಂಪಲ್ ಅಂತ ನೋಡ್ರಿ. ಇದು ಎಂಟ್ರಿ ಕಾರ್ ಹೊಂಟದಲ್ರಿ ಒಳಗೆ. ಇಲ್ಲ ಅದ ನೋಡ್ರಿ ಈಗ ಗುಡಿ. ಗುಡಿ ಕಾಣಿಸ್ಕತ್ತ ನೋಡ್ರಿ ಹೊರಗಿಂದು.
ಅಯ್ಯಪ್ಪ ಸ್ವಾಮಿಲ.
ಅಯ್ಯಪ್ಪ ಸ್ವಾಮಿದಲ್ಲ, ಹರೇ ಕೃಷ್ಣ ಹರೇ ರಾಮ ಅಲ್ರಿ.
ಎಲ್ಲದೇ ಏನು?
ಹ್ಞೂ, ಒಳಗೆ ವಿಡಿಯೋ ತಕೊಟ್ರಂದ್ರ ತಕೊಂಬರ್ತೀನಿ ರೀ ಫ್ರೆಂಡ್ಸ.
ಅಲ್ಲೇದ ಕಲ್. ಕಲ್ಲು ಹೋದ್ರ ಆ ಗುಡಿ ಇರ್ತದ. ಇಲ್ಲ.
ಫ್ರೆಂಡ್ಸ್, ಹೊಂಟಿವಿ ನೋಡ್ರಿ ಗುಡಿ ಒಳಗೆ. ಅಲ್ಲಿ ವಿಡಿಯೋ ತೆಗಿಯೋದು ಅಲ್ಲೋಡ್ ಅದನೋ ಇಲ್ಲೋ ಅಂತ ಹೇಳಿ ಅನ್ಕೊಂತ ಹೊಂಟಿದ್ದೆವು. ಸೊ ಇಲ್ಲೆಲ್ಲ ಏಯ್ ಚೀರ್ಬೇಡ ಫ್ರೆಂಡ್ಸ್, ಇಲ್ಲೆಲ್ಲ ರೂಮ್ಗಳವ ನೋಡ್ರಿ. ಅಂದ್ರೆ ಅಲ್ಲಿ ಬೇಕ್ರಿದು ಅದು ಇದು ರೂಮ್ ಇದು ಹಾಕ್ಯಾರ ದುಕಾನ್ಗಳು.
ಬಿಡ್ರಿ, ನಡೀಲಿ.
ಇದು ನಾನು ಫಸ್ಟ್ ಟೈಮ್ ರೀ ಇಲ್ಲಿ ಗುಡಿ ದೇವಸ್ಥಾನಕ್ಕೆ ಬಂದಿದ್ದು. ನಂಗಂತೂ ಭಾಳ ಖುಷಿ ಐತ್ರಿ. ಇಲ್ಲಿ ಇದು ಹಾಕ್ತಾರೆ, ಏನಂತಾರ, ಕಾಲಂದು ಇಡ್ತಾರೆ ನೋಡ್ರಿ ಇಲ್ಲಿ. ಯಜಮಾನ್ರು ತೊಗೊಂಡು ಬಂದಿರು, ಅವ್ರು ಇಟ್ಟರು, ನಾವು ಕಾಲಂದು ಹಾಕೊಂಡ್ ಬಂದಿದ್ದು ಇಲ್ಲಿ ಗಾಡಿಗೆ ಬಿಟ್ಟಿದ್ದೆವು. ಇಲ್ಲೆಲ್ಲ ಬರ್ದಾರ ನೋಡ್ರಿ. ಒಳಗೆ ಎಂಟ್ರಿ ಕೊಡ್ಲಕತ್ತಿದ್ದೆವು ನಾವು, ಪಾರುಗಳೆಲ್ಲ ಬಂದು ನೋಡ್ರಿ. ಇದು ರಾಧಾಕೃಷ್ಣ ಗುಡಿ ರೀ. ಒಳಗೆ ಎಂಟ್ರಿ ಇಲ್ಲ ಅಂತ ಹೇಳ್ಯಾರಿ. ಒಳಗೆ ಎಂಟ್ರಿ ಇಲ್ಲ ಅಂದ್ರೂ ನಾನು ಎಷ್ಟೋ ಕಷ್ಟಪಟ್ಟು ವೀಡಿಯೋ ಮಾಡೀನಿ ರೀ ಫ್ರೆಂಡ್ಸ, ನೋಡಿ ಸಪೋರ್ಟ್ ಮಾಡಿರಿ. ಅವ್ರಿಗೆ ಗೊತ್ತಲ್ಲಾರ್ದಂಗೆ ವೀಡಿಯೋ ಮಾಡ್ಕೊಂಬಂದೀನಿ ರೀ. ಇದು ಒಳಗೆ ರಾಧಾಕೃಷ್ಣನ ಗುಡಿ ರೀ. ಇಲ್ಲಿಂದ ಡ್ಯಾನ್ಸ್ ಮಾಡ್ತಾರೆ, ತೋರಿಸ್ತೀನಿ. ಆ ಡ್ಯಾನ್ಸ್ ನೋಡ್ರಿ, ಮಸ್ತ್ ಮಾಡ್ಯಾರ ಡ್ಯಾನ್ಸ. ಅದೇನೋ ಡ್ಯಾನ್ಸ್ ಅಂತಾರಂತ ನಂಗೆ ಗೊತ್ತಿಲ್ಲ ರೀ. ಸೊ ಅಲ್ಲಿ ವೀಡಿಯೋ ಮಾಡೋದು ಅಲ್ಲೋಡ್ ಇದ್ದಿದ್ದಿಲ್ಲ, ಹಾಗೆ ಹಂಗೆ ಮಾಡ್ಕೊಂಬಂದೀನಿ. ರಾಧಾಕೃಷ್ಣ ಅವ್ರದ್ದು ಮೂರ್ತಿ ಕಾಣಿಸಕತ್ತದ ನೋಡ್ರಿ. ನಾ ರಾಧಾಕೃಷ್ಣ ಅಂದ್ರೆ ಹುಚ್ಚು ಹುಚ್ಚು ಪ್ರೀತಿ ರೀ ನನಗೆ. ಅಷ್ಟು ಇಷ್ಟಪಡ್ತೀನಿ ರೀ ರಾಧಾಕೃಷ್ಣ. ಏನು ಕೇಳೇಬೇಡ್ರಿ ರಾಧಾಕೃಷ್ಣ ಅಂದ್ರೆ ಅಷ್ಟು ಏನೋ ಫಸ್ಟ್ ಟೈಮ್ ಕರ್ಕೊಂಬಂದ್ರು ನೋಡ್ರಿ ಯಜಮಾನ್ರು. ನನಗೆ ಇಷ್ಟ ಆದ ದೇವ್ರ ಬಲ್ಲಿ. ಸೊ ಬರ್ರಿ ಫ್ರೆಂಡ್ಸ, ಅವ್ರು ಡ್ಯಾನ್ಸ್ ಹೆಂಗದ ತೋರಿಸ್ತೀನಿ ನಿಮ್ಗೆ, ನೋಡಿ ಎಂಜಾಯ್ ಮಾಡಿರಿ. ಹೆಂಗಂತ ಕಮೆಂಟ್ ಮಾಡಿರಿ ನೀವು. ಪೂಜೆ ಮಾಡತ್ತಾರ ಅವರು, ಆರತಿ ಮಾಡೋ ಟೈಮ್ನಾಗ ಹೋಗಿದ್ದೇವೆ ನಾವು.
ದರ್ಶನ ಎಲ್ಲ ಮಾಡಿಕೊಂಡು ಹೊರಗೆ ಬಂದೇವ್ರಿ. ಇಲ್ಲಿ ಪ್ರಸಾದ ಹಂಚಕತ್ತೀರಿ ಫ್ರೆಂಡ್ಸ. ಪ್ರಸಾದ ತೊಗೊಂಡೇವ್ರಿ. ಆ ಮಕ್ಕಳೆಲ್ಲ ಪ್ರಸಾದ ಕೊಡ್ಲತ್ತಾರ ನೋಡ್ರಿ. ಆ ಅಣ್ಣಾಗ ಕೈ ಒಂದು ಇದು ಅದ, ಇಲ್ಲಿ ಕಾಣಿಸ್ಬೋದು, ಕಾಣಿಸ್ತಿರ್ಬೋದು ನಿಮ್ಗೆ. ಬಟ್ ಇಲ್ರಿ, ಅವ್ರು ಏನು ಪ್ರಸಾದ ಹಂಚಕತ್ತಾರ ನೋಡ್ರಿ, ಅಣ್ಣ ಬಟ್ ಇಲ್ರಿ. ಅವ್ರು ಒಂದೇ ಕೈ ಒಳಗೆ ಎಲ್ಲರಿಗೆ ಪ್ರಸಾದ ಹಂಚಕತ್ತಾರೆ. ಒಂದು ವಾಟಿ ಒಳಗೆ ಅದು ಸಜ್ಜಿಕೆ ನಿತ್ರಿ. ಎಲ್ಲರೂ ಭಾಳ ಜನ ಬಂದಿದ್ರು ರೀ. ದರ್ಶನ ಅಂತೂ ಈ ಕಡೆ ಏನಿದ್ದಿದ್ದಿಲ್ಲ ರೀ. ಕಂಡಂಗೆ ಬಾ ರಾಧಾಕೃಷ್ಣ ಮೂರ್ತಿ ಇಷ್ಟು ಭಾರಿ ಐತ್ರಿ ಯಪ್ಪಾ, ವೀಡಿಯೋ ಮಾಡಂಗೆ ಇದ್ದಿದ್ದಿಲ್ಲ ಅಲ್ರಿ ಅಷ್ಟೇ. ಅದೊಂದು ಭಾಳ ಇದೈತ್ರಿ. ನಂಗೆ ಕಂಡಪಟ್ಟಿ ಭಾಳ ಖುಷಿ ಐತ್ರಿ ಫೋಟೋ ಅವ್ರದ್ದು ಮೂರ್ತಿ ನೋಡಿ. ಭಾಳ ಸಮಾಧಾನ ಅನ್ನಿಸ್ತ್ರಿ. ದೇವ್ರಿಗೆ ಹೋಗಿ ಬಂದ್ರೆ ಒಂಥರ ಖುಷಿ ಇರ್ತದೆ ನೋಡಿರಿ ಫ್ರೆಂಡ್ಸ, ದೇವ್ರಿಗೆ ಹೋಗಿ ಬಂದ್ರೆ. ಹಾಗೆ ಅವ್ರು ಪ್ರಸಾದ ಹಂಚಕತ್ತಾರ, ಪ್ರಸಾದ ತೊಗೊಂಡು ಎಲ್ಲರೂ. ಕಲ್ಲು ನೋಡ್ರಿ, ಬಾಚ್ಕೊಂಡು ಟಕ್ಳು ಪೂರ್ ನೋಡ್ರಿ ಹೆಂಗೆ ನಿಂತದ. ಸೊ ಇಲ್ಲಿ ಬಂದೇವ್ರಿ, ಹೊರಗೆ ಬಂದೇವು ಮಾಡಿಕೊಂಡು. ಇಲ್ಲಿ ಪ್ರಸಾದ ತಿನ್ನಕತ್ತೀವಿ ನೋಡ್ರಿ. ಯಜಮಾನ್ರು ಹಾಗೆ ಫೋನ್ ಬರ್ದಿದ್ದು, ಹಂಗೆ ಅವ್ರ ಫೋನ್ ಚಾಲನೆ ಐತ್ರಿ. ಹಾಗೆ ಪ್ರಸಾದ ತಿನ್ಕೋತ ಹೊರಗಡೆ ಬಂದೇವ್ರಿ ಫ್ರೆಂಡ್ಸ್. ಹಾಂ ರೀ, ಒಳಗೆ ಅಲ್ಲೋಡಿಲ್ಲೇನ್ರಿ?
ವಿಜು ಕಾಲ್ ಬೀಳು.
ನೀವು ನೋಡ್ರಿ.
ನಾ ಮಾಡ್ತೀನಿ ಹೇಳ್ರಿ.
ಪಾದ ಯಾರ್ದು ಯಾರ್ದು? ರಾಧಾಕೃಷ್ಣನ್ ರೀ.
ಹ್ಮ್
ರಾಧಾಕೃಷ್ಣ ಪಾದ ನೋಡ್ರಿ ಫ್ರೆಂಡ್ಸು. ಮಸ್ತ್ ಅದಲ್ರಿ ಒಳಗ್ ಗುಡಿ.
ಹಿಡಿ ಹಿಂಗಿಡಿ ಸರ್. ಬಿದ್ರೇನ ಕೆಳಗೆ.
ಸರಿ ಪಪ್ಪ ಶಮ ಮಾಡಿ ಸರ್. ಫ್ರೆಂಡ್ಸ್, ಒಳಗೆ ಫಾಸ್ಟ್ ಮಸ್ತ್ ಅದ ನೋಡ್ರಿ. ನಿಮ್ಮ ಸಲಿಂದ ಅಲೋಡ್ ಇಲ್ಲ ಅಂದ್ರೂ ಹಾಂ ವಿಡಿಯೋ ತಗೊಂಬಂದೇನ್ರಿ. ಏ ಎಲ್ಲಿಗೆ ಹೊಂಟ್ನಲ್ರಿ ಅವ? ಶಮ ಮಾಡ್ರಿ.
ಏ ಬಾಯ್,
ಏ
ಏ ವಿಜು ಬಾಯ್ ಇಲ್ಲಿ.
ಕುಂದ್ರಮ್ರಿ ಇಲ್ಲಿ. ಇದು ಪಾರ್ಕಿಂಗ್ ಅನ್ರಿ ಇಲ್ಲಿ. ಪಾರ್ಕ್ ಪಾರ್ಕ್ ಅದನ್ರಿ ಇಲ್ಲಿ.
ಹರೇ ಕೃಷ್ಣ ಟೆಂಪಲ್ ಅದು.
ಟೆಂಪಲ್ ಇಲ್ಲಿ ಇದು ಎಲ್ಲ ಇದು ಇಟ್ರಲ್ಲ ಅದಕ್ಕೆ.
ಏ ಪಾರ್ಕ್ ಗಾರ್ಡನ್.
ಹಿಂಗೆ ಗಾರ್ಡನ್ ಅದ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಕೂತೀವಿ, ಹೋಗ್ತೀವ್ರಿ ಈಗ. ಒಳಗೆಲ್ಲ ದರ್ಶನ ಮಾಡ್ಕೊಂಡ್ ಬಂದೀವಿ. ನೀರು ಕುಡ್ದೇವು ಒಂದ್ ಜರ ಪ್ರಸಾದ ತಿಂದು. ದರ್ಶನ ಹೆಂಗಾಯ್ತು ಗುರು? ಅಲ್ಲಿ ಡ್ಯಾನ್ಸ್ ಅಲ್ಲಿ ಡ್ಯಾನ್ಸ್ ಏನ್ರಿ ಅಷ್ಟು ಮಾಡತ್ತೀವಿ. ನಮ್ಗೆ ಚಂದ ಐತೆ ನೋಡ್ರಿ ದರ್ಶನ. ನಿಮ್ಗೆ ಹೆಂಗೆ ಅನಿಸ್ತದ ಕಮೆಂಟ್ ಹಾಕ್ರಿ.
ಮತ್ತೆ ನೀವು ವಿಡಿಯೋನ ತೆಗ್ದಿಲ್ಲ ಅದು ಡ್ಯಾನ್ಸ್ ಮಾಡೋದು.
ಸರಿ ಮತ್ತೆ
ಹಾ ಪಾಪ ತೆಗ್ದಾರತ್ತ.
ಇವ್ರಿ ನೋಡ್ರಿ ಫ್ರೆಂಡ್ಸ್, ಅವರು ತೆಗೆದಾರ, ನಾನು ತೆಗೆದೀನಿ ರೀ.
ಬಂದಿಲ್ಲ
ಬೈಲ್ ಗಿಲಾಸ್ ತಗೊಂಬಂದ ನೋಡು.
ಏ
ನೀ ಹಿಂಗೆ ತೆಗಿತೀರ? ನಾನು
ಹಾ.
ಕಿಶೆದಾಗ ಇಟ್ಕೊಂಡೇನ
ಅದು ತೆಗ್ದೀನಿ. ಹ್ಞೂ ಹಾಂ
ಅಂದ್ರೆ ಏನು ಉಪಯೋಗ ಇಲ್ಲ.
ಫ್ರೆಂಡ್ಸ್, ಅಲ್ಲ ಇಲ್ಲ, ನಾನು ಬಲ್ಲ ತೆಗೆದಿ ಇಲ್ಲ, ಅಲೌಡ್ ಇದ್ದಿದ್ದಿಲ್ಲ ರೀ. ಹಂಗಾಗಿ ಮಾಡಿ ತಗೊಂಬಂದ್ರೆ ಮಸ್ತ್ ಇತ್ತು ಗುಡಿ.
ಸರಿ ತಾಲಿ.
ನಾವು ರಾಧಾಕೃಷ್ಣನ್ ಎಷ್ಟು ದೊಡ್ಡ ಫ್ಯಾನ್ ಇದೀವಿ ಗೊತ್ತಾ ರೀ? ಹ್ಞೂ, ಆ ಗುಡಿ ಕರ್ಕೊಂಬಂದ್ರಲ್ರಿ ಇವತ್ತು.
I am sorry fan ಇಲ್ಲ.
ಹಾಂ, ಅದು ರಾಧಾಕೃಷ್ಣ.
ಏ, ಗಿಲಾಸ್ ಇಟ್ವಾ ಬಿಲ್ಲ ಅಲ್ಲಿ ಹೋಗು.
ಏ ವಿಜ್ಜು ವಿಜ್ಜು ವಿಜ್ಜು, ಅಲ್ಯಾಕೋ?
ಏ, ಅಲ್ಲಿ ಹೋಗ್ಬೇಡ. ಏ, ಸರಿ ಬಾ.
ವಿಜ್ಜು ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಹೋಗ್ಕೊತಾನ ವಿರಾಜ ಅನ್ಕೋತ. ಹಾಂ ವಿಜ್ಜು, ಇಲ್ಯಾಕೋ? ಮನಿಗೆ ಬಾ, ಮನಿಗೆ ಹೋಗ್ ಬಾ.
ಕುಂದಿರ್ತೇನೆ. ಬೇಡ.
ಹ್ಞೂ, ಇಲ್ಲೇ ಇರ್ತಿ ನೋಡಿ ಫ್ರೆಂಡ್ಸ್, ಇಲ್ಲೇ ಇರ್ತಾರೆ.
ಹಾ.
ಏ ನೋಡ್ರಿ.
ನಮ್ಮ
ಮತ್ತೆ ಐಸ್ ಕ್ರೀಮ್ ಸಿಗ್ತಿ, ಅಲ್ಲಿ ಹೋಗ್ತೀನಿ ನಾನು. ನೋಡಿ, ಪಪ್ಪ ಏನೋ ಪಾರ್ಟಿ ಕೊಡ್ಸೋರ, ಬಾ. ಹಾಂ.
ನನಗೇನ ಹೆಸರು ಬೇಕು, ಐಸ್.
ಹ್ಞೂ ಫ್ರೆಂಡ್ಸ್, ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೊಂಟೀವ್ರಿ. ಮನೆಗೆ ಮನೆಗೆ ಇಲ್ರಿ, ಸಾರಿ. ಇವಾಗಂತರ ಆ್ಯನಿವರ್ಸರಿ ಪಾರ್ಟಿ ರೀ. ಯಜಮಾನ್ರು ಈಗ ಹೊರಗೆ ನಾ ಇದು ಮಾಡಿಸ್ತೀನಿ ಅಂದಾರಿ, ಪಾರ್ಟಿ ಕೊಡಿಸ್ತೀನಿ ಅಂದಾರ. ಏನು ಕೊಡಿಸ್ತಾರಂತ ಆ್ಯನಿವರ್ಸರಿ ಭಾಗ ತ್ರೀ ಒಳಗೆ ಬರ್ತದೆ ರೀ, ನೋಡಿ ಸಪೋರ್ಟ್ ಮಾಡಿರಿ. Bye friends.